ಇವಾಗ ಕರೆ ಮಾಡ್ಬೋದು.
ಓಕೆ, ಕಾಲರ್ ರೆಡಿ ಇದ್ದಾರೆ ಗುರುಜಿ, ಮಾತಾಡೋಣ.
0808 ಇದ್ದರೆ ಮಾತಾಡೋಣ.
ಕಾಲರ್ ಇದ್ದಾರೆ. ಹಲೋ
ಹಲೋ, ನಮಸ್ತೆ ಮೇಡಮ್.
ಮೇಡಮ್, ನಮಸ್ತೆ. ಏನ್ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನನ್ನ ಹೆಸರು ಗಾನವಿ ಅಂತ ಮೇಡಮ್, ಮೈಸೂರಿಂದ ಕಾಲ್ ಮಾಡ್ತಾ ಇದ್ದೀನಿ.
ಸರಿ, ಓಕೆ. ಯಾರ ಬಗ್ಗೆ, ನಿಮ್ಮ ಬಗ್ಗೆನೇ ಕೇಳಬೇಕಿತ್ತಾ?
ನಮಸ್ತೆ ಗುರೂಜಿ. ಅದು ನಮ್ಮ ಅಪ್ಪ ಅಮ್ಮ ಪ್ರಾಪರ್ಟಿ ಅಥವಾ ಮನೆ ಸೈಟ್ ಏನಾದ್ರು ಎರಡರಲ್ಲಿ ಯಾವ್ದಾದ್ರು ಒಂದು ತಗೋಬೇಕಂತ ಓಡಾಡ್ತಾ ಇದ್ದಾರೆ 2 ವರ್ಷದಿಂದನೂ. ಆದರೆ ಯಾವುದು ಕರೆಕ್ಟಾಗಿ ಆಗ್ತಾ ಇಲ್ಲ. ಇನ್ನೇನೋ ತಗೋಬೇಕು ಅಂತ ಹೋಗ್ತಾರೆ, ಅಲ್ಲಿಗೆ ಸ್ಟಾಪ್ ಆಗಿ ನೆಕ್ಸ್ಟ್ ಇನ್ನೊಂದು ಏನೋ ಅಲ್ಲಿಗೆ ಸ್ಟಾಪ್ ಆಗುತ್ತೆ, ಇನ್ನೊಂದು ಏನೋ ಸಿಗುತ್ತೆ ಅನ್ಕೋತೀವಿ, ನೆಕ್ಸ್ಟ್ ಅದು ಸಿಗ್ತಾನೇ ಇಲ್ಲ.
ಮೇಡಮರೇ ಅಷ್ಟೆಲ್ಲ ಬೇಡಿ, ನಮಗೇನು ಬೇಕಾಗಿಲ್ಲ. ನೀವು ನಿಮ್ಮ ಅಪ್ಪ ಅಮ್ಮ ತಗೋಬೇಕಾ, ನೀವು ತಗೋಬೇಕಾ?
ನಮ್ಮ ಅಪ್ಪ ಅಮ್ಮ ಗುರೂಜಿ.
ಓಕೆ, ಅವ್ರ ಕೈಲೇ ಫೋನ್ ಮಾಡಿಸಿ. ನೀವು ಯಾಕೆ ಫೋನ್ ಮಾಡಿದ್ರಿ?
ಅಂದರೆ ಅವ್ರಿಗೆ ಮಾತಾಡೋದಕ್ಕೆ ಅಷ್ಟು ಗೊತ್ತಾಗೋದಿಲ್ಲ ಗುರೂಜಿ, ಅದಕ್ಕೇನೆ ನಾನೇ ಕಾಲ್.
ನೀವು ಒಬ್ಬಳೇ ಮಗಳಾ?
ಇಲ್ಲ, ನನ್ನ ತಮ್ಮನೂ ಇದ್ದಾನೆ ಗುರೂಜಿ.
ಒಬ್ಬಳೇ ಮಗಳಾ? ಅಲ್ಲ, ಮಗಳು ಒಬ್ಬಳೇನಾ?
ಇಲ್ಲ ಇಲ್ಲ ಗುರೂಜಿ, ತಮ್ಮ ಇದ್ದಾನೆ.
ನಾನು ಒಬ್ಬಳೇ ಮಗಳ ಅಂತ ಕೇಳ್ತಾ ಇದ್ದೀನಿ ಮೇಡಮರೇ. ಒಬ್ಬಳೇ ಮಗಳಾ?
ಇಲ್ಲ ಗುರೂಜಿ.
ನಿಮ್ಮ ತಮ್ಮ ಬೇರೆ, ನೀವು ಒಬ್ಬಳೇ ಮಗಳ? ಅಪ್ಪ, ನಿಮ್ಮ ಅಕ್ಕನ ತಂಗಿ ಇನ್ನೊಬ್ರು ಯಾರು ಇದ್ದಾರೆ ನಿಮ್ಮ ಹಿಂದೆ ಮುಂದೆ?
ಇಲ್ಲ ಗುರೂಜಿ, ನಾನು ಒಬ್ಬಳೇ.
ಒಬ್ಬಳೇ ಅಲ್ವಾ? ಹೇಳಿ, ನೀವು ನಿಮ್ದೇನು ನಕ್ಷತ್ರ?
ನಂದು ಮಕರ ರಾಶಿ, ಧನಿಷ್ಠ ನಕ್ಷತ್ರ.
ಓಕೆ, ಒಂದು ಒಳ್ಳೆ ಹಾಡು ಹೇಳಿ. ನಿಮ್ಮ ಅಪ್ಪ ಅಮ್ಮ ಆಸ್ತಿ ತಗೋತಾರಿಲ್ವ ಅಂತ ಹೇಳ್ಬಿಡ್ತೀನಿ. ಒಂದು ಒಳ್ಳೆ ಹಾಡು ಹೇಳಿ ನೋಡೋಣ. ಹೇಳಿ. ಹಲೋ,
ಜಗದೊಳಗೆ ಮೊದಲು ಜನಿಸಿದಳು, ಪದಗಳಿಗೆ ಸಿಗದ ಗುರುವಯ್ಯ, ಅರಳಿರುಳು ಜೊತೆಗಿರುವಳು ತಾಯಿ, ಬಾಳಿಗೆ ಒಂದೇ ಗೊಣೆ, ಜೀವಕ್ಕೆ ಒಂದೇ ಕೊನೆ, ಈ ಜೀವಕ್ಕೆ ತಾಯಿ ಒಂದೇನೆ.
ಖಂಡಿತ ಕೂಡ ಭಾಳ ವಿಶೇಷವಾಗಿ ರಕ್ಷಿತಾ ಮೇಡಮ್ ಪ್ರೇಮ್ ಅವ್ರದ್ದು ಹಾಡು ಹೇಳಿದ್ರಿ. ನಿಜ ಕೂಡ ನಂಗೆ ಭಾಳ ಆತ್ಮೀಯರು ಅವರಿಬ್ಬರು. ಹಾಗಾಗಿ ನಿಮ್ಮ ಆಸ್ತಿ ತಗೋತೀರ ಅಂತ ಹೇಳ್ತೀರ, ಮಕರ ರಾಶಿ ಬಗ್ಗೆ ಹೇಳ್ತಾಯಿರ ಅಂದರೆ ಸ್ಲೋ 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 ಆಗಿ ಹೇಳಿದ್ರಿ ನೀವು ಹಾಡನ್ನ, ಖಂಡಿತಲ್ಲೂ ಕೂಡ ತಗೋತೀರ. ಒಂದು 4-5 ವರ್ಷದಲ್ಲಿ ನಿಮ್ಮ ಪ್ರಾಪರ್ಟಿ ಆಗುತ್ತೆ. ಆ ಪ್ರಾಪರ್ಟಿ ನೀವು ತಗೋಬೇಕು ಅಂದರೆ ನಮ್ಮಲ್ಲಿ ಸಿಗುವಂಥ ಒಂದು ವೈಬ್ರೇಷನ್, ಒಂದು ಅವಳವನ್ನು ನಾನು ಕೊಡ್ತೀನಿ. ಅದನ್ನು ತಗೊಂಡೋಗಿ ನಿಮ್ಮ ಮನೆಯಲ್ಲಿ ಖಂಡಿತಲ್ಲೂ ಕೂಡ ನಿಮ್ಮ ಮನೆಯಲ್ಲಿ ದೇವ್ರ ಮೇಲಿಟ್ಟು ಪೂಜೆ ಮಾಡಿ ಅವಳವನ್ನು ಖಂಡಿತಲ್ಲೂ ಕೂಡ ಬೇಗ ಸುಬ್ರಹ್ಮಣ್ಯ ಸ್ವಾಮಿ ಅನುಗ್ರಹ ಮಾಡ್ತಾನೆ.
ಓಕೆ, thank you madam, ಧನ್ಯವಾದ ಮೇಡಮ್ ಕರೆ ಮಾಡೋದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ
ಹಲೋ,
ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಮಸ್ತೆ ನಮಸ್ತೆ ಮೇಡಮ್.
ಸರ್ ಹೇಳಿ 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 ಸರ್, ಕೇಳಿಸ್ತದೆ.
ಹಲೋ ಮೇಡಮ್, ಗುರೂಜಿ ಮೇಡಮ್, ನಮ್ಮ ಬಗ್ಗೆ ಕೇಳಬೇಕಾಯ್ತು ಮೇಡಮ್, ತುಂಬ ಪ್ರಾಬ್ಲಮ್ ಇದೆ, ಗುರೂಜಿ ಹತ್ರ ಮಾತಾಡೋಣ ಅಂತ ಕಾಲ್ ಮಾಡಿದೆ.
ಏನು ಹೆಸರು? ಸರಿ ಸರ್, ಓಕೆ, ಗುರುಜಿ ಇದ್ದಾರೆ, ಮಾತಾಡಿ.
ಸರ್, ಎಲ್ಲಿ ಯಾವ ಊರಿಂದ ಮಾತಾಡ್ತಾಯಿದ್ದೀರಾ?
ಸರ್, ನಾವು ತುಮಕೂರಿಂದ ಮಾತಾಡ್ತಾ ಇದ್ದೀವಿ ಸರ್, ಇರೋದು ಬೆಂಗಳೂರಲ್ಲಿ ಇದ್ದೀವಿ ಗುರೂಜಿ.
ಓಕೆ, ಏನು ಮಾಡ್ತೀರಾ?
ನಾನು ಆಟೋ ಓಡಿಸ್ತಾ ಇದ್ದೀನಿ ಗುರೂಜಿ.
ಓಕೆ ಓಕೆ, ಹೇಳಪ್ಪ ಸುಗ್ಗಿ.
ಏ ಗುರೂಜಿ, ಪಕ್ಕ ಕಾದಿಡ್ತಿದ್ದೀರಾ?
ಏ ಯಾಕೆ ಗೊತ್ತಾಗಲ್ಲ ಸುಗ್ಗಿ.
ಗ್ರಹಗಳನ್ನ ಅರ್ಥ ಮಾಡ್ಕೊಂಡಿದ್ದೀನಿ, ನಿನ್ಗೆ ಅರ್ಥ
ನಂಬರ್ ಅಂದ್ರೆ ನಾನು, ನಾನು ಅಂದ್ರೆ ನಂಬರು ಹೇಳ್ತೀನಿ ಅಂತ ಆಗುತ್ತೋ ಆಗುತ್ತೆ ಅಂತ ಹೇಳ್ತಾ ಅಭಿಮಾನಿ ದೇವರಿಗೆ ಗೊತ್ತು. ಅರಿವಿಗೂ ಶರಣಂದೆ, ಗುರುವಿಗೂ ಶರಣಂದೆ, ವಾಗ್ದೇವಿ ಕೂಡ ಸಮಸ್ತ ಅಭಿಮಾನಿ ಕೂಡ ಶರಣಂದೆ. ಜೈ aryavardhan.
ಏನು ಅನ್ಸುತ್ತೆ ಸುಗ್ಗಿ? 9ನೇ ತಿಂಗಳು ಕರಿಮಾರಿ ಹಬ್ಬ ಆಗ್ತೈತೆ, ತುಂಬ ಕೆಟ್ಟ ಕೆರೆಡ್ದೈತೆ 9ನೇ ತಿಂಗಳು.
ಪಕ್ಕ ನೀವು ಹೇಳ್ದಂಗೆ ನಡೀತೈತೆ ಗುರುಜಿ. ನೀವು ಹೇಳಿದ್ರಲ್ಲ ಗಣೇಶನ್ ಇಕ್ಕೋದು ಇಕ್ಕಿದ ಮೇಲೆ ತುಂಬಾ ಪ್ರಾಬ್ಲಮ್ ಆಗುತ್ತೆ ಅಂತ.
ಹಾಂ,
ನೀವು ಅದಕ್ಕೆ ಪರಿಹಾರನೂ ಹೇಳಿದ್ರಲ್ಲ, ಗಣೇಶನ್ ಇಟ್ಟು ಅದನ್ನ ಅದೇ ತಲೆ ಬೋರ್ಡ್ ಕೊಡ್ಬೇಕು, ಅವಾಗ ಸರಿ ಆಗುತ್ತೆ ಒಳ್ಳೇದು ಅಂತ ಹೇಳಿದ್ರಿ. ಆ ಥರ ಯಾರು ಮಾಡಿಲ್ಲ.
ಈ ಸರಿ ಗಣಪತಿ ಇಡು ಸರಿ ಬಂದಿಲ್ಲ, ತಲೆ ಗಣಪತಿ ಯಾರು ಇಡ್ತಾವ್ರೆಲ್ಲ ತಲೆ ಬೋಳಿಸ್ಬೇಕು ಗಣೇಶನಿಗೋಸ್ಕರ ಅಂತ ಹೇಳ್ದೆ.
ಒಂದ್ ಹೌದು ಹೌದು ಗುರುಜಿ,
ನನ್ನನ್ನು ನೋಡಿ ನೀನು ಕೂಡ ತಲೆ ಬೋಳಿಸ್ತೆ ಸುಗ್ಗಿ. ಗಣೇಶನಿಗೆ ನನ್ನ ಸಂಕಲ್ಪ ಮಾಡಿ ನೀನು ತಲೆ ಬೋಳಿಸ್ತೆ ಗಣಪತಿಗಲ್ವಾ?
ಹೌದು ಗುರುಜಿ,
ಅದೇ ನಾನು ಈ ತಲೆ ಮುಡಿ ಕೊಟ್ಟಿದ್ದು ಗಣೇಶನಿಗೆ. ಈ ಸರಿ ಸರಿ ಬಂದಿಲ್ಲ ಪಿತ್ತ ಅಂದರೆ ಗಣೇಶ ಹೋಗ್ಬೇಕಾದ್ರೆ ಹೆಣನೂ ಕೂಡ ಎತ್ಕೊಬಿಡ್ತಾನೆ, ಅದಕ್ಕೆ ನೀವೇ ತಲೆ ಕೊಡಿ. ಯಾರು ಗಣಪತಿ ಇಡ್ತಾರೋ ಅವ್ರು ತಲೆ ಬೋಳಿಸ್ಬೇಕು ಅಂತ ಹೇಳ್ತೀವಿ. ತಲೆ ಎಲ್ಲರೂ ಬೋಳಿಸ್ಬೇಕಂಗೆ ಆಗಿದೆ ಅಲ್ವಾ?
ಹೌದು ಹೌದು ಗುರುಜಿ, ಹೌದು ಹೌದು ಹೌದು, ಹಂಗೆ ಆಗಿರೋದು ಇವಾಗ.
ಇದನ್ನ ಏನು ಅನಿಸ್ತು ಸುಗ್ಗಿ? ಇದನ್ನು ಫಸ್ಟಿಗೆ ಕರ್ನಾಟಕದಲ್ಲಿ ಗಣಪತಿ ಹಬ್ಬ ಬಂದಾಗ ತಲೆ ಬೋಳಿಸ್ಬೇಕಂದ್ರೆ ಇವತ್ತು ತುಂಬ ಜನ ತಲೆ ಬೋಳಿಸ್ಬೇಕಂಗೆ ಆಗಿದ್ದೆ. ಇವಾಗ ಏನು ಅನಿಸ್ತೈತೆ?
ತಲೆ ತಲೆ ಬೋಳಿಸ್ತಾ ಇಲ್ಲ, ತಲೆನೇ ಕೊಡಂಗಾಗೈತಲ್ಲ ಗುರುಜಿ.
ತಲೆನೇ ಕೊಡಂಗೆ ಆಯ್ತಲ್ವಾ?
ಹೌದು, ತಲೆನೇ ಕೊಡಂಗಾಯ್ತೆ. ಅವತ್ತು ತಲೆ ಬೋಳ್ಸಿದ್ರೆ ಇವತ್ತು ತಲೆ ಕೊಡೋ ಪರಿಸ್ಥಿತಿ ಇರ್ತಿರ್ಲಿಲ್ಲ ಯಾರೂನು.
ನಿನಗೇನು ಅನಿಸ್ತು ಈ ಗಣಪತಿ ಈ ಸರಿ ತಲೆ ಈ ಸರಿ ತುಂಬ ಕೆಟ್ಟ ಟೈಮ್ ಬಂದಿದೆ, ತಲೆ ಬೋಳಿಸ್ಬೇಕು, ಯಾರ್ಯಾರೆಲ್ಲ ಗಣಪತಿ ಇಟ್ಟರೆ ಅವರೆಲ್ಲರೂ ಕೂಡ ತಲೆ ಬೋಳಿಸಿ ಅಂತ ಹೇಳಿದೆ. ಅದು ಇವತ್ತು ತಲೆ ಕೊಟ್ಬಿಟ್ಟವ್ರಲ್ಲ, ಇವಾಗ ಏನು ಅನಿಸ್ತೈತೆ
ನೀವ್ ಹೇಳಿದ್ದೆಲ್ಲ ಸತ್ಯ, ನಡೆದೇ ನಡೆಯುತ್ತೆ. ಈ ಜಗತ್ತಲ್ಲಿ aryavardhan ತರ ಹೇಳಕ್ ಯಾರು ಹುಟ್ಟಿಲ್ಲ, ಮುಂದೆ ಹುಟ್ಟಲ್ಲ. aryavardhan ನೇ ನಂಬರ್ಗೆ ಗುರು. aryavardhan ಹೇಳಿದ್ದೆ ಇತಿಹಾಸ ಸೃಷ್ಟಿ.
ನಿನಗೇನು? ಇದು ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ ಕರ್ಕೋಗಿ ಜೊತೆಲಿ ಅವತ್ತು ತಲೆ ಬೋಳಿಸ್ತಲ್ಲ, ಏನು ಅನಿಸ್ತು ನಿನಗೆ ತಲೆ?
ಸೂಪರ್ ಗುರುಜಿ. ನನಗೆ ಮನ್ಸು ರಿಲ್ಯಾಕ್ಸ್ ಆಗೋಯ್ತು ಗುರುಜಿ. ನಾನು ಯಾವತ್ತೇ ಹೇಳಿದ್ ನಿಮ್ ಜೊತೆ ಬಂದಿದ್ದು ನನಗೆ ತುಂಬಾ ಖುಷಿ ಆಗೋಯ್ತು. ಅವತ್ತು ನಾನು ನೋಡಿ, ನೀವು ಸುಮ್ಮನೆ ನಾನು ಒಂದು ಫೋನ್ ಮಾಡಿದ ತಕ್ಷಣ ಬಾ ಮಗ ಅಂತ ಒಂದೇ ಒಂದು ಫೋನ್ ಮಾಡಿದ ತಕ್ಷಣ ಕರೆದ್ರೆ, ನಾನು ಬಂದಿದ ತಕ್ಷಣ ನನಗೊಂಥರ ಮನ್ಸಲ್ಲಿ ಏನೋ ಇದ್ದಿದ್ರಲ್ಲಿ ನೆಮ್ಮದಿ ಸ್ವಲ್ಪ. ನೀವು ಬೋರ್ಡ ಮಾಡಿಸ್ತಾಲಿಂದ ನೀವು ಹೇಳ್ದಂಗೆ ಒಂದ್ ಸ್ವಲ್ಪ ನೆಮ್ಮದಿ ಗುರುಜಿ.
ಇಲ್ಲ, ನನಗೂ ಸಖತ್ ಮಾರ್ಕೆಟ್ ಬಂದ ಮಗ, ನನಗೂ ತುಂಬ ಮಾರ್ಕೆಟು ತಮಿಳ್ನಾಡಲ್ಲಿ ತುಂಬ ದೊಡ್ಡ ಬೇಡಿಕೆ ಇದೆ. ಇನ್ನೂ ಚಾನಲ್ ಮೇಲೆ ಚಾನಲ್ಲು ನನಗೆ ಸಾಕಾಗ್ತಾಯಿಲ್ಲ. ಅಲ್ಲ, ಮತ್ತೆ ನಾಳೆ ಕೊಯಮತ್ತೂರು ಒಂದು ಚಾನಲ್ ಕೊಡಬೇಕು, ಅದಾದಮೇಲೆ ಮತ್ತೆ ಚೆನ್ನೈರು ಕೂಡ ತುಂಬ ಫೋನ್ಗಳು, ತುಂಬ ಚಾನಲ್ಗಳಿದ್ದಾವೆ. ಹಾಗಾಗಿ ಸುಗ್ಗಿ, ನಿನಗೊಂದು ಮಗು ಆಗಬೇಕು. ದೇವರು ಬ್ರಹ್ಮದೇವ ಭದ್ರಕಾಳಿ ನಿನಗೆ ಆದಷ್ಟು ಬೇಗ ಮಗು ಕೊಡಲಿ ಅಂತ ಬ್ರಹ್ಮನ ಪ್ರಾರ್ಥನೆ ಮಾಡ್ತೀನಿ. ದೇವರು ಮಕ್ಕಳಿಲ್ದ ಕಷ್ಟ ನನಗೂ ಮಕ್ಕಳು ನಂಗೆ ಗೊತ್ತು, ಅದರಿಂದ ನಿನಗೂ ಕೂಡ ದೇವರು ಬ್ರಹ್ಮದೇವ ನಿನಗೆ ಮಗು ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಒಳ್ಳೆದಾಗಲಿ ಸುಗ್ಗಿ, ಫೋನ್ ಸಿಕ್ಕಿದ್ದಕ್ಕೆ ಧನ್ಯವಾದಗಳು ನಿನಗೆ.